ಮಾತೆ, ನನ್ನನ್ನು ಬರ ಹೇಳಿದ ಕಾರಣವೇನು?
ಸೀತೆ, ಈ ಸುಮಂಗಲಿಗೆ ನಿನ್ನ ಕೈಯಿಂದಲೇ ದಾನ ಕೊಡಿಸಬೇಕು ಎನಿಸಿತು, ಅದಕ್ಕಾಗಿ ಕರೆಸಿಕೊಂಡೆ. ಈ ಆಭರಣಗಳನ್ನು ಮಾತೆಗೆ ಅರ್ಪಿಸಿ ಅವರ ಆಶೀರ್ವಾದವನ್ನು ಪಡೆದುಕೊ.
ಅಖಂಡ ಸೌಭಾಗ್ಯವತಿಯಾಗಿ ಸತ್ಪುತ್ರರ ಮಾತೆಯಾಗು. ಮಹಾರಾಣಿಯವರೇ, ನಿಜವಾಗ್ಲೂ ಈ ನಿಮ್ಮ ಸೊಸೆ ನಿಮ್ಮ ಅರಮನೆಯ ಭಾಗ್ಯದೇವತೆ. ನನಗಿನ್ನೂ ಹೋಗಿ ಬರಲು ಅಪ್ಪಣೆ ಕೊಡಿ ತಾಯಿ.
ಆಯಿತು ತಾಯಿ, ಹೋಗಿ ಬನ್ನಿ. ನಿಮ್ಮ ಆಶೀರ್ವಾದವು ಸದಾ ನಮ್ಮ ಮೇಲೆ ಹೀಗೇ ಇರಲಿ.
ಮಾತೆ, ಈ ಸುಮಂಗಳಿಗೆ ನನ್ನಿಂದ ದಾನ ಕೊಡಿಸಿದ ಕಾರಣವೇನು?
ಸೀತೆ, ಈ ಸೌಭಾಗ್ಯವತಿಯ ಹಾರೈಕೆಯಿಂದ ನಮ್ಮ ಸೌಭಾಗ್ಯವು ಸುರಕ್ಷಿತವಾಗಿರಬೇಕೆಂಬುದೇ ನನ್ನ ಆಸೆ.